ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಸಂಖ್ಯಾಶಾಸ್ತ್ರ ಅಧ್ಯಾಯದ ಮೇಲೆ ಮುಂದುವರ್ಸೋಣ. ಈ ಒಂದು ಅಧ್ಯಾಯದಲ್ಲಿ ಪ್ರಮುಖವಾಗಿ ಮೂರು ಪರಿಕಲ್ಪನೆಗಳನ್ನು ನೀವು ಅಧ್ಯಯನ ಮಾಡಬೇಕಾಗ್ತದೆ. ಒಂದು ಸರಾಸರಿ, ಇನ್ನೊಂದು ಮಧ್ಯಾಂಕ, ಆಮೇಲೆ ಬಹುಲಕ. ಈ ಮೂರರಲ್ಲಿ ಎರಡು ಪ್ರಶ್ನೆಗಳು ನಿಮಗೆ ಇರ್ತದೆ 3 ಅಂಕಗಳಿಗೆ. ಅಂದರೆ 6 ಅಂಕಗಳು ಈ ಒಂದು ಅಧ್ಯಾಯದ ಮೇಲೆ ಖಚಿತವಾಗಿ ಬರ್ತವೆ. ಮತ್ತು ಸ್ವಲ್ಪ ಮೂಲ ಲೆಕ್ಕಾಚಾರಗಳನ್ನು ಮಾಡಲಿಕ್ಕೆ ನಿಮಗೆ ಬಂದರೆ, ಕೂಡಿಸ್ಲಿಕ್ಕೆ, ಕಳಿಸ್ಲಿಕ್ಕೆ, ಕಳೀಲಿಕ್ಕೆ, ಗುಣಾಕಾರ ಮತ್ತು ಸಿಂಪಲ್ ಆಗಿರ್ತಕ್ಕಂಥ ಸೂತ್ರ ಅನ್ವಯ ಮಾಡೋದು, ಇಷ್ಟು ಗೊತ್ತಾದರೆ, ಇಷ್ಟು ಗೊತ್ತು ಮಾಡಿಕೊಂಡ್ರೆ ಸುಲಭದಲ್ಲಿ 6 ಅಂಕಗಳನ್ನು ತೆಗೆದುಕೊಳ್ತೀರಿ. ಅದಕ್ಕೆ ಈ ಒಂದು ಅಧ್ಯಾಯದ ಮೇಲೆ ಬಹಳಷ್ಟು ಫೋಕಸ್ ಮಾಡಿ ಕೇಂದ್ರೀಕರಣ ಮಾಡಿಕೊಂಡು, ಏನೇ ಅರ್ಥ ಆಗಲಿಲ್ಲ ಅಂದ್ರೆ ನಿಮ್ಮ ಶಿಕ್ಷಕರನ್ನ ಮಾತನಾಡಿಸಿ ಗಟ್ಟಿಯಾಗಿರ್ತಕ್ಕಂಥ ತಯಾರಿಯನ್ನು ಮಾಡಿಕೊಡ್ರಿ. ಅದಕ್ಕೆ ಪೂರಕವಾಗಿ ಈ ವಿಡಿಯೋ ಕಾಂಟೆಂಟ್ ಕೂಡ ನಿಮಗೆ ಕೊಡ್ತಾ ಇದ್ದೀನಿ. ಸರಿ, ಇಲ್ಲಿ ಮೊಟ್ಟ ಮೊದಲಿಗೆ ಸರಾಸರಿ ಅಂದರೆ ಏನು ಅಂತ ಸ್ವಲ್ಪ ನೆನಪು ಮಾಡಿ ನಾವು ಹೋಗ್ತೀನಿ ನಿಮ್ಗೆ. ಈಗ ನೀವು ಮ್ಯಾಥ್ಸ್ ಸಬ್ಜೆಕ್ಟ್ GMದಾಗ 20 ಮಾರ್ಕ್ಸಿಗೆ 12 ಮಾರ್ಕ್ಸ್ ತೊಗೊಂಡ್ರಿ. ಆಮೇಲೆ GSನಾಗ ನೀವು 14 ಮಾರ್ಕ್ಸ್ ತೊಗೊಂಡ್ರೆ ತಿಳ್ಕೊಳ್ರಿ. ಈಗ ಮ್ಯಾಥ್ಸ ಸೈನ್ಸ ಕೂಡಿ ಸರಾಸರಿ ನಂಗೆ ಮಾರ್ಕ್ಸ್ ಎಷ್ಟು ಬಿದ್ದು ಅಂದ್ರೆ ನಾನು ಹೆಂಗೆ ತೆಗಿತೀನಿ? 12 ಮತ್ತು 14 ಕೂಡಿಸ್ತೀನಿ, ಮತ್ತೆ ಎಷ್ಟಲೇ ಭಾಗಿಸ್ತೀನಿ? ಇಲ್ಲಿ 2 ಅದಾವಲ್ಲ ಮೌಲ್ಯಗಳು, ಇದಕ್ಕೆ ಏನು ಮಾಡ್ತೀನಿ? 2ಲೇ ಭಾಗಿಸ್ತೀನಿ. 12 14 ಕೂಡಿಸಿದ್ರೆ ಎಷ್ಟಾಗತ್ತಿದ? 26. 26, 26 ಹೌದಿಲ್ಲ? 26 ಬಾಗ್ಲೆ 2 ಅಂದ್ರೆ ಎಷ್ಟು ಬಂತು? 13. ಅಂದ್ರೆ ಪ್ರತಿ ವಿಷಯಕ್ಕೆ ಸರಾಸರಿ ನಂಗೆ 13 ಬಿದ್ದಂಗೆ. ಹಿಂಗೆ ಇನ್ನೊಂದು ಸಬ್ಜೆಕ್ಟ್ ಈಗ ಇಂಗ್ಲೀಷ್ ಅಂತ ತೊಗೊಂಡ್ರೆ ತಿಳ್ಕೊಳ್ರಿ. ಇಲ್ಲಿ ಇಂಗ್ಲೀಷ್ ತೊಗೊಂಡ್ರೆ ಅಂದ್ರೆ ಇಂಗ್ಲೀಷ್ ನಿಮ್ಗೆ 10 ಬಿದ್ದದ ಅಂತ ತಿಳ್ಕೊಂಡು, 10 ಬಿದ್ದಂದ್ರೆ ಅವಾಗ ಏನು ಮಾಡ್ತೀರಿ? ಇಲ್ಲಿ 12 14 ಇದು 10 ತಗೋತೀರಿ. ಇಲ್ಲಿ ಮತ್ತೇನು ಮಾಡ್ತೀರಿ? 2ಲೇ ಭಾಗಿಸಂಗಿಲ್ಲ, ಅವಾಗ ಎಷ್ಟು ಭಾಗಿಸ್ತೀರಿ? 3ರಲ್ಲೇ ಭಾಗಿಸ್ತೀರಿ. ಹಿಂಗೆ ಮೌಲ್ಯಗಳ ಸಂಖ್ಯೆ ಎಷ್ಟು ಇರ್ತೈತಿಲ್ಲ ಅಷ್ಟಲೇ ಭಾಗಿಸ್ಬೇಕು. ಅಂಶದಾಗ ಏನು ತಗೋತೀವಿ? ಮೌಲ್ಯಗಳ ಮೊತ್ತ ತಗೋತೀವಿ. ನಾವು ಯಾವುದೇ ಒಂದು ದತ್ತಾಂಶದ ಕೊಟ್ಟಿರ್ತಕ್ಕಂಥ ಯಾವುದೇ ದತ್ತಾಂಶದ ಸರಾಸರಿಯನ್ನು ತಗೋಬೇಕಂದ್ರೆ ಮೂಲ ಸೂತ್ರ ನೀವು 8ನಲ್ಲಿ ಓದಿದಿರೋದು, 9ನಲ್ಲಿ ಓದಿದಿರೋದು ಏನಂತಂದ್ರೆ ಸರಾಸರಿ ಈಕ್ವಲ್ ಟು, ನೀವು ಓದಿರ್ತಕ್ಕಂಥ ಪರಿಕಲ್ಪನೆ ಏನೈತಂದ್ರೆ ಸರಾಸರಿ ಈಕ್ವಲ್ ಟು ನೆನಪಿನಲ್ಲಿ ಇಟ್ಕೋಬೇಕೇನು, ಮೌಲ್ಯಗಳ ಅಥವಾ ದತ್ತಾಂಶಗಳ ಮೊತ್ತ. ಮೌಲ್ಯಗಳ ಮೊತ್ತವನ್ನ ಅಂಶದಲ್ಲಿ ತಗೋತೀವಿ, ಆಮೇಲೆ ಇದರಿಂದ ಭಾಗಿಸ್ತೀವಿ, ಮೌಲ್ಯಗಳ ಸಂಖ್ಯೆಯಿಂದ ನಾವೇನ್ ಮಾಡ್ತೀವಿ ಅದಕ್ಕೆ ಭಾಗಿಸ್ತೀವಿ. ಇದು ನಿಮ್ಗೆ ಕಚ್ಚಾ ದತ್ತಾಂಶಗಳನ್ನು ಕೊಟ್ಟಾಗಾಯ್ತು. ಇನ್ನು ವರ್ಗೀಕೃತ ದತ್ತಾಂಶಗಳು ಈ ರೀತಿ ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಾಗ ಅದಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಒಂದು ಸೂತ್ರ ಬರ್ತದ. ಸರಾಸರಿಯನ್ನ ಇಲ್ಲಿ ಈ ಚಾಪ್ಟರ್ದೊಳಗ ಎಕ್ಸ್ ಬಾರ್ ಅಂತ ಸೂಚಿಸ್ತಾರ. ಆ ಮೌಲ್ಯಗಳ ಮೊತ್ತ ಏನಾಗ್ತೈತಿ ಅಂದ್ರೆ ನೋಡ್ರಿ, ವರ್ಗಾಂತರದ ಮಧ್ಯಬಿಂದು ಕಂಡು ಹಿಡ್ಕೋತೀರಿ, ಆಮೇಲೆ ಇಲ್ಲಿ ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಆ ವರ್ಗಾಂತರದ ಮಧ್ಯಬಿಂದು ಮತ್ತು ಆವೃತ್ತಿ ಗುಣಾಕಾರ ಮಾಡ್ರಿ ಅಂದ್ರೆ ಅದು ಪ್ರಾಪ್ತಾಂಕ ಎಷ್ಟು ಸಲ ಬಂತಲ್ಲ ಅಷ್ಟು ಕೌಂಟ್ ಸಿಗ್ತದೆ ನಿಮ್ಗೆ. ಅಂದ್ರೆ ಮೌಲ್ಯಗಳ ಮೊತ್ತವನ್ನ ಸಿಗ್ಮಾ FI into XI ಅಂತಕ್ಕಂಥ ಸಂಕೇತದಿಂದ ಸೂಚಿಸ್ತಾರ. ಆಮೇಲೆ ಪ್ರಾಪ್ತಾಂಕಗಳ ಸಂಖ್ಯೆಯನ್ನ ಸಿಗ್ಮಾ FI ಅಂತೂ ಬರಿಬೋದು, ಅಥವಾ ಇದನ್ನ ಹಿಂಗೂ ಬರಿಬೋದು, sigma FI into XI divided by N ಅಂತೂ ಬರಿಬೋದು. ಕ್ಯಾಪಿಟಲ್ ಎನ್ ಬಳಸ್ಬೋದು, ಸ್ಮಾಲ್ ಎನ್ ಬಳಸ್ಬೋದು. ಎನ್ ಅಥವಾ ಸಿಗ್ಮಾ FI. N ಅಥವಾ ಸಿಗ್ಮಾ FI ನಿಮ್ಗೆ ಏನ್ ಕೊಡ್ತದ? ಈ ಆವೃತ್ತಿಯನ್ನು ಎಲ್ಲಾ ಕೂಡಿಸ್ಕೊಂಡ್ರೆ ಅಂದ್ರೆ ನಿಮ್ಗೆ ಎಷ್ಟು ಪ್ರಾಪ್ತಾಂಕಗಳಲ್ಲಿ ಇದ್ದು ಅನ್ನೋದು ನಮಗೇನಾಗ್ತದ, ಸಿಕ್ಬಿಡ್ತದ. ಸರಿ, ಈಗ ಈ ಒಂದು ಪ್ರಶ್ನೆಯ ಪರಿಹಾರಕ್ಕೆ ಸಾಗೋಣ. ನಿಮಗೆ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ.
ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದಾರ. ನಮ್ಮ ಪರಿಹಾರದ ಭಾಗದೊಳಗೆ ನಾವ್ ಏನ್ ಮಾಡ್ಕೋಬೇಕಂದ್ರ 2 ಕಾಲಮ್ ಎಕ್ಸ್ಟ್ರಾ ಮಾಡ್ಕೋಬೇಕು. ಮಧ್ಯಬಿಂದು ಮತ್ತ FI into XI ಅಂತಕ್ಕಂಥ ಕಾಲಮ್ ಮಾಡ್ಕೋಬೇಕು. ಎಲ್ಲರೂ ಏನ್ ಮಾಡ್ರಿ, 4 ಕಾಲಮ್ ಹಾಕ್ರಿ. ವರ್ಗಾಂತರ, ಆವೃತ್ತಿ, ಮಧ್ಯಬಿಂದು, FI into XI. ಕಚ್ಚಾದಾಗ ಪಟ್ನ ಹಾಕ್ಬೇಕು, ನನ್ನ ಜೊತೆನೆ ಮಾಡ್ಕೋತ ಹೋಗ್ಬೇಕು. ವರ್ಗಾಂತರ, ಆವೃತ್ತಿ, ಮಧ್ಯಬಿಂದು, FI into XI. ಬರದ್ರಿ ಎಲ್ಲರೂ? ನಾ ಹೇಳ್ದಂಗೆ ಪಟ್ನ ಬರದ್ರಿ ಅಂತ ಅಂದ್ಕೋತೀನಿ ನಾ. ಸರಿ, ಟೈಟಲ್ ಹಾಕಿದ್ರೆ 4 ಕಾಲಮ್ ಮಾಡಿ ಗೆರೆ ಹೊಡ್ಕೋತ ಕೊಂಡಿರ್ಬೇಡ್ರಿ. ಹಂಗ 4 ಲೈನ್ ಒಂದ್ರ ಬಾಜುಕ್ ಒಂದ್ 4 ಶಬ್ದ ಬರ್ರಿ, ಅದ್ರ ಕೆಳಗೆ ನಾ ಹೇಳ್ದಂಗೆ ಬರ್ಕೋತ ಹೋಗ್ರಿ. 10ರಿಂದ 20 ಬರ್ರಿ, 20ರಿಂದ 30, 30ರಿಂದ 40, 40ರಿಂದ 50, 50ರಿಂದ 60. ವರ್ಗಾಂತರ ಕಾಲಮ್ ಪೂರ್ಣ ಮಾಡ್ರಿ. ಎಲ್ಲರೂ ಬರಿಬೇಕು, ಪಟ ಪಟ ಬರಿಬೇಕು. ಪೆನ್ಸಿಲ್ ಸ್ಕೇಲ್ ತಗೊಂಡ್ ಸಪ್ಳ ಮಾಡಬೇಡ್ರಿ. ಆಗ್ಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ನಾನು ನಿಮಗೆ. ಪೆನ್ಸಿಲ್ ಸ್ಕೇಲ್ ಒಟ್ಟ ಮುಟ್ಟಬೇಡ್ರಿ. 2 3 5 7 3 ಬರದ್ರಿ. ಇದನ್ನ ಬರೆಯಕ್ಕೆ ಒಂದು ಕ್ಷಣದ ಆಗ್ಬೇಕಿದು. ಇಷ್ಟೆಲ್ಲರೂ ಬರದ್ರಿ ಅಂತ ನಾ ಅಂದ್ಕೋತೀನಿ. ಮತ್ತೆ ಯಾಕೆ ಸಪ್ಪಳಲ್ಲಿ ಇವೆರಡು ಕಾಲಮ್ ಬರದ್ರಲ್ಲ, ಇನ್ನು 2 ಕಾಲಮ್ ಎಕ್ಸ್ಟ್ರಾ ನಾವು ರೆಡಿ ಮಾಡ್ಕೋಬೇಕು. ಇದು ಪರಿಹಾರದೊಳಗಿನ ಭಾಗ. ಏನೇನ್ ಮಾಡ್ಕೋಬೇಕು? ಮಧ್ಯ ಬಿಂದು ಕಂಡು ಹಿಡ್ಕೋಬೇಕು, ಅದಕ್ಕೆ XI ಅಂತ ಹೆಸರು ಕೊಡ್ಬೇಕು. ಆವೃತ್ತಿ ಏನಿರ್ತೈತಿಲ್ಲ ಅದಕ್ಕೆ FI ಅಂತ ಹೆಸರು, ಫ್ರೀಕ್ವೆನ್ಸಿ ಅಂತ ಇಂಗ್ಲೀಷ್ನಾಗ ಕರೀತಾರೆ, ಅದಕ್ಕೆ FI ಅಂತಕ್ಕಂಥ ಸಂಕೇತ ಕೊಡ್ತೀವಿ ನಾವು. ಈಗ ನೋಡ್ರಿ, 10 20 ಮಧ್ಯ ಬಿಂದು ಹೆಂಗ್ ಕಂಡು ಹಿಡಿಯೋದು ಅಂದ್ರೆ 10 ಮತ್ತು 20 ಕೂಡ್ಸೋದು. 10 ಮತ್ತು 20 ಕೂಡ್ಸಿದ್ರೆ ಎಷ್ಟು ಬಂತು? 30 ಬಂತು. ಇವು ಎರಡು ಬೆಲೆ ಅದಾವಲ್ಲ, ಅದ್ರ ಸರಾಸರಿ ತಗೋದು. 30ರ ಅರ್ಧ ಎಷ್ಟು? 15 ಆತ ಇಲ್ಲ? ಇಷ್ಟ ಮಾಡೋದೈತಿ, ಬೇರೆ ಏನಿಲ್ಲ. ಅಂದ್ರೆ ಎಷ್ಟು ಬರಿಬೇಕು ನಾ ಈಗ ಇಲ್ಲಿ? ಮಧ್ಯಬಿಂದು ಎಷ್ಟು ಬರಲಿ? ಮಧ್ಯಬಿಂದು 15 ಬರಿಬೇಕು. ಹಂಗ ಏನ್ ಮುಂದಿನ ಮಾಡ್ಕೋಬೇಕು, ನೀವು ಬರಿಬೇಕು ನನ್ನ ಜೋಡಿ. ಹಂಗ ತಿಳ್ಕೋತ್ ಬರ್ಕೋತ ಹೋಗ್ಬಿಡ್ರಿ. 20 30 ಕೂಡ್ಸ್ರೆ ಎಷ್ಟು ಆಕತಿ? 20 30 ಕೂಡ್ಸ್ರೆ ಎಷ್ಟು ಆಗ್ತೈತಿ? 50ರ ಅರ್ಧ ಅಂದ್ರೆ ಎಷ್ಟ? 25. 25 ನೋಡ್ರಿ ಎಷ್ಟು ಹೆಚ್ಚಾಗೈತಿ ಇಲ್ಲಿ ನೋಡ್ರಿ. 10 ಇದ್ದ 15 ಆಗೈತಿ, ಇಲ್ಲಿ 20 ಇದ್ದ 25 ಆಗೈತಿ. ಹಂಗಂದ್ರೆ 30 ಇದ್ದ ಎಷ್ಟು ಆಗ್ಬೇಕು ಇಲ್ಲಿ? 35 ಆಗ್ಬೇಕು. 40 ಇದ್ದ 45 ಆಗ್ಬೇಕು. ಬರಿಬೇಕು ನೀವು. 50 ಇದ್ದ ಎಷ್ಟು ಆಗ್ಬೇಕು? 55. ಲಾಸ್ಟ್ ಕರೆಕ್ಟ್ ಆಕತ್ತಿಲ್ಲ ಚೆಕ್ ಮಾಡ್ಬೇಡ್ರಿ. 50 60 ಕೂಡ್ಸ್ರಿ, 110. 110ರ ಅರ್ಧ ಎಷ್ಟು? 55. ಇದು ಕಾಲಮ್ ಹೆಂಗ್ ಬಂತ ಗೊತ್ತಾತಲ್ಲ? ಮಧ್ಯ ಬಿಂದುವನ್ನ ಗೊತ್ತು ಮಾಡ್ಕೊಂಡ್ರಿ. ಇನ್ನೇನ್ ಮಾಡ್ರಿ, FI into XI ಇಲ್ಲೇ ಅದಾವ ನೋಡ್ರಿ. FI ಇಲ್ಲೇ ಐತಿ, XI ಬಾಜುಕಿ ಗೊತ್ತು ಮಾಡ್ಕೊಂಡಿದ್ದೀರಿ, ಅದನ್ನ ಗುಣಿಸ್ಕೋತ ಬರ್ಕೋತ ಹೋಗ್ಬಿಡ್ರಿ. 2 15 30 ಬರ್ರಿ ಎಲ್ಲರೂ. 2 15 30. FI XI ಕಾಲಮ್ದಾಗ ಬರೀರಿ. 2 15 30. 25 ಮೂರ್ಲೆ ಎಷ್ಟು? 75 ಬರೀರಿ. 35 ಐದ್ಲೆ 35 ಐದ್ಲೆ ನೋಡ್ರಿ, 5 5 ಐದ್ಲೆ 25, 2 ಕೈಲ 5 ಮೂರ್ಲೆ 15, 2 17, 175. ನೆಕ್ಸ್ಟ್ ನೋಡ್ರಿ, 7 ಐದ್ಲೆ 35, 3 ಉಳಿತೈತಿ, ತಲೆಯಾಗ ಇಟ್ಕೋರಿ. 7 ನಾಲ್ಕಲೆ 28, 1 3 28 3 31 ಅಲ್ಲ, ಅಂದ್ರೆ 315 ಆಯ್ತು. ಇನ್ನು 55 ಮೂರ್ಲೆ 165 ಅಲ್ಲ, ಬಾಯ್ಲೆಕ್ಕ ಆಕತ್ಲೆ ಅದು 165. ನೋಡ್ರಿ, ಸೂತ್ರ ಸಿಗ್ಮಾ FI XI ಐತೆ ಅಂದ್ರೆ ಪ್ರಾಪ್ತಾಂಕಗಳ ಮೊತ್ತವನ್ನ ತಗೋಬೇಕು. ಸಿಗ್ಮಾ FI XI ಏನ್ ಕೊಡ್ತೈತಿ ನಿಮ್ಗೆ? ಪ್ರಾಪ್ತಾಂಕಗಳ ಮೊತ್ತವನ್ನು ಸೂಚಿಸ್ತೈತಿ. ಇದನ್ನ ಕಂಡುಹಿಡೀರಿ ಇಲ್ಲಿ. Sigma FI into XI, sigma FI into XI, sigma FI into XI, sigma symbol ಹಾಕ್ರಿ, FI into XI equal to ಇದನ್ನೆಲ್ಲ ಕೂಡಿಸಿ ಬರಿಬೇಕು. 5 5 10 15 20, ಎರಡು ಕೈಲ 0 ಇಟ್ಕೋರಿ, ನೀವು ಕೂಡ್ಸ್ಕೊತ ಹೋಗ್ರಿ. ಇನ್ನು ಎರಡನೇ ಸ್ಥಾನ ಕೂಡ್ಸತ್ತೆ ನೋಡ್ರಿ. 3 7 10, 10 7 17, 17 1 18, 18 1 6 24, 24 1 2 26. ಕರೆಕ್ಟ್ ಐತಿ ನಾ ಬರ್ದದ? ನೀವು ತಪ್ಪರೆ ಹೇಳ್ಬೇಕು, ನೀವು ಲಕ್ಷ ಕೊಟ್ಟು ಮಾಡ್ಬೇಕು. ಇನ್ನು ನೋಡ್ರಿ ಬಿಡಿ, ಇದು ಲಾಸ್ಟ್ ಮೂರನೇ ಸ್ಥಾನ, 100ರ ಸ್ಥಾನ. 1 3 4, 4 1 5 2 7, 765. ಸಿಗ್ಮಾ FI XI ಸಿಕ್ತು. ಇನ್ನು ಆವೃತ್ತಿ ಕೂಡಿಸ್ಕೋರಿ. 2 3 5, 5 5 10, 10 7 17, 17 1 3 20. ಅಂದ್ರೆ ಸಿಗ್ಮಾ FI is equal to ಎಷ್ಟು? 20. ಅಥವಾ ಎನ್ ಈಕ್ವಲ್ ಟು ಎಷ್ಟು? 20. ಎನ್ ಅಂದ್ರೂ ಒಂದ, ಸಿಗ್ಮಾ FI XI ಅಂದ್ರೂ ಒಂದ. ಇನ್ನು ನಾವೇನ್ ಮಾಡ್ಬೇಕಂದ್ರ ಎಲ್ಲಿ ಸಾಗಬೇಕು ಅಂದ್ರ ಸೂತ್ರ ಬರಿಬೇಕು, ಲೆಕ್ಕಾಚಾರ ಮಾಡ್ಲಿಕ್ಕೆ ಸಾಗ್ಬೇಕು. ಸೂತ್ರ ಬರಿತೀನಿ, ಲಕ್ಷ ಕೊಡ್ರಿ ಎಲ್ಲರೂ. ಹಾ, ಸರಾಸರಿ ಅಂತ ಬರ್ರಿ ಎಲ್ಲರೂ ಹಿಂಗ, ಸರಾಸರಿ ಕಾಮ ಹಾಕ್ರಿ, X bar is equal to ಸೂತ್ರವನ್ನ ಬರೀದೈತೆ ನಾನು ನೀವು ಎಲ್ಲರೂ ಸೇರಿ. Sigma FI into XI divided by sigma FI. ನೆನಪಿಟ್ಕೊರಪ್ಪ ಎಲ್ಲರೂ, ಇದನ್ನ ಅಗದಿ ಇಂಪಾರ್ಟೆಂಟ್ ಇದು. Sigma FI into XI divided by sigma FI. ಇಲ್ಲ ಎನ್ನು ಬರಿಬೋದು, ಮುಂದಿನ ಲೆಕ್ಕಕ್ಕಾದ್ರೆ ಎನ್ ಬರೆದು ಸೂತ್ರ ಎರಡು ಅಂತ ಎರಡು ರೀತಿ ಗೊತ್ತಿರಲಿ. ಹಾ, ಈಗ ಸಿಗ್ಮಾ FI XI ಬೆಲೆ ಕಂಡು ಹಿಡಿದ್ರಲ್ಲ, ಇಲ್ಲಿ ಎಷ್ಟೈತೆ ನೋಡ್ರಿ? 760 ಐತಲ್ಲ, ತುಂಬೂನು 760. ಹಾ, ಸಿಗ್ಮಾ FI XI ಎಟ್ ಬಂದೈತಿ? ಎಲ್ಲ ಕೂಡ್ಸ್ಕೊಂಡ್ಲ FIಗಳು ಅದೆಷ್ಟು ಬಂದೈತಿ? ಸಿಗ್ಮಾ FI 20 ಬಂದೈತಿ. 20 ಬರ್ರಿ ಇಲ್ಲಿ. ಈ ಎರಡಲ್ಲೇ ಕಡ್ತಾ ಹೊಡಿತೀರಿ, ಎರಡಲ್ಲೇ ಹೊಡಿತೀರಾ ಅಥವಾ 0 0 ತೆಗಿತೀರಿ? 0 0 ತೆಗೀರಿ. 76 ಬಾಗ್ಲೆ 2. ಹಾ, ಎರಡಲ್ಲ ಹಚ್ರಿ. 76 ಬಾಗ್ಲೆ ಎಷ್ಟು ಉಳಿತೀಗ? 2 ಉಳಿತಾ? 2 3 6, 1 ಉಳಿತು, 16 ಆತು. 2 8 16. ಅಂದ್ರೆ ಕೊಟ್ಟಿರುವ ದತ್ತಾಂಶಗಳ ಸರಾಸರಿ ಎಕ್ಸ್ ಬಾರ್ ಈಕ್ವಲ್ ಟು ಎಷ್ಟು ಬಂತು? 38 ಬಂತು. ತಿಳಿತ್ ಲೆಕ್ಕಿದ? ಇದನ್ನ ಮಾಡೋದೈತಿ. ಇಂಥ ಒಂದು 10-15 ಲೆಕ್ಕ ಪ್ರಾಕ್ಟೀಸ್ ಮಾಡಿಸ್ತೀವಿ ನಾವು ಇಲ್ಲಿ. 10 15, 1 2 ಅಲ್ಲ, 15 10 15 ಪ್ರಾಬ್ಲಮ್ಸ್ ಏನೋ ತೊಗೊಂಡಾರ ನಿಮ್ಮ Target 40 ಒಳಗೆ. 10ರ ಮ್ಯಾಲ ಅದಾವ ಒಟ್ಟು ಲೆಕ್ಕ. ಅಷ್ಟು ಮಾಡೋಣ, ಮುಂದಿನ ಲೆಕ್ಕಕ್ಕೆ ಹೋಗೋಣ. ಎಲ್ಲರೂ ಬರ್ದ್ರಿ ಇದನ್ನ? ಸರಿ, ನನ್ನ ಜೊತೆ ಸಾಗೋದು ಒಂದು ಸ್ವಲ್ಪ ರೂಢಿ ಮಾಡ್ಕೋರಿ. ಪ್ರಶ್ನೆ ಹಿಂಗೆ ಕೊಟ್ಟಿದ್ದಾರೆ, ವರ್ಗಾಂತರ ಆವೃತ್ತಿ ಕೊಟ್ಟಿದಾರ. ಆ ವರ್ಗಾಂತರ ಆವೃತ್ತಿಗೆ ಏನ್ ಮಾಡ್ಬೇಕು? 2 ಕಾಲಮ್ ಎಕ್ಸ್ಟ್ರಾ ಮಾಡ್ಕೊಂಡು ನಾವು ಉತ್ತರ ರೆಡಿ ಮಾಡ್ಕೋಬೇಕು. ಉತ್ತರದ ಕಾಲಮ್ ಡೈರೆಕ್ಟ್ ನನ್ನ ಜೊತೆ ಬಿಡಿಸ್ಕೋತ ಹೋಗ್ರಿ.
ವರ್ಗಾಂತರ, ಆವೃತ್ತಿ, X I, F I, X I ಈ ನಾಲ್ಕು ಕಾಲಮ್ ಹಾಕ್ರಿ ನಿಮ್ಮ ಕಚ್ಚಾ ನೋಟ್ಬುಕ್ದಾಗ. ನಮ್ಮ ಜೊತೆ ಬಿಡಿಸ್ತಾ ಹೋಗ್ಬೇಕೆಲ್ಲರೂ. ವರ್ಗಾಂತರ, ಆವೃತ್ತಿ, ಆಮೇಲೆ ಮಧ್ಯಬಿಂದು X I, F I into X I. ಇಲ್ಲಿ ಬರೀ ಎಕ್ಸ್ ಐ ಅಂದ್ರೆ ಏನಿದು? ವರ್ಗಾಂತರದ ಮಧ್ಯಬಿಂದು, F I into X I. ಇಷ್ಟು ಲೆಕ್ಕಾಚಾರ ಮಾಡ್ಕೋಬೇಕು. ಬರದ್ರಿ ಎಲ್ಲರೂ? ಸ್ವಲ್ಪ ಹಿಂದುಳಿಬೇಡ್ರಿ, ಮುಂದೆ ಓಡ್ಬೇಡ್ರಿ. ನನ್ನ ಜೊತೆ ಜೊತೆನೇ ಮಾಡ್ಕೋತೋರ್ಲ. ಸ್ವಲ್ಪ ಸ್ಪೀಡ್ ಹೋಗ್ಬೇಡ್ರಿ, ನಿಮ್ಗೆ ಬಂದ್ರೂ ಸ್ಪೀಡ್ ಹೋಗ್ಬೇಡ್ರಿ, ನಾ ಹೇಳ್ದಂಗೆ ಕೇಳ್ರಿ, ನನ್ನ ಜೊತೆ ಹೋಗ್ರಿ. ಅಂದ್ರೆ ಅದಕ್ಕೊಂದು ಕೋಆರ್ಡಿನೇಷನ್ ಇರ್ತೈತಿ. 5 15 ಕೂಡ್ಸುನು ಎಷ್ಟು ಬರ್ತೈತಿ? ಹಿಂದ್ ಕುಂತವ್ರು ಕೇಳಿಸ್ಕೊಳತ್ತೀರಿ ಎಲ್ಲರೂ? ಹಾಂ, ಎಲ್ಲರೂ ಪಾಸ್ ಆಗೋದೈತಿ. 5 15 ಕೂಡ್ಸ್ರಿ ಎಷ್ಟು ಆಕತಿ? 20 ಆಕತಿ. 20ರ ಅರ್ಧ ಮಾಡ್ರೆ ಎಷ್ಟು ಆಕತಿ? 10. ಅಂದ್ರೆ ಎಕ್ಸ್ ಐದ್ ಕೆಳಗೆ ಎಷ್ಟು ಬರೀ ಇಲ್ಲಿ? 10. ನೀವು ಬರೀರಿ. ಎಕ್ಸ್ ಐದ್ ಕೆಳಗೆ 10 ಹೆಂಗ್ ಬಂತು ಗೊತ್ತಾತು? ಮುಂದೆ ಓಡ್ಬೇಡ್ರಿ, ಹಿಂದುಳಿಬೇಡ್ರಿ, ನನ್ನ ಜೊತೆ ಜೊತೆ ಹೋಗ್ರಿ. 25 15 25 ಕೂಡ್ಸ್ರಿ 40. 40ರ ಅರ್ಧ ಎಷ್ಟು? 20. ಹೌದಾ? ಸರಿ, ಇಲ್ಲಿ ನೋಡ್ರಿ, 25 35 ಕೂಡಿಸ್ರಿ, 60ರ ಅರ್ಧ 30. ನೆಕ್ಸ್ಟ್ ಎಷ್ಟು ಬರ್ಬೇಕು ನೋಡ್ರಿ? 40 ಬರ್ತಿರ್ಬೇಕು. 40ಲ್ಲ, ನೆಕ್ಸ್ಟ್ 40. 5 ಹೆಚ್ಚಾಗತೈತಿ. 45 ಇದ್ದು ಎಷ್ಟು ಆಗ್ಬೇಕು? 50 ಆಗ್ಬೇಕು. ಸರಿ, ಎಕ್ಸ್ ಐ ಪೂರ್ಣ ಮಾಡ್ಕೊಂಡಿವಿ ಅಂದ್ರೆ ಎಲ್ಲ ವರ್ಗಾಂತರಗಳ ಮಧ್ಯ ಬಿಂದುಗಳನ್ನ ಗೊತ್ತು ಮಾಡ್ಕೊಂಡ್ವಿ. ಇನ್ನು ನೆಕ್ಸ್ಟ್ ಒಂದ ಕೆಲಸ ಇವತ್ತನ್ನ ಗುಣಿಸ್ಕೊಳ್ಳೋದು. ಆವೃತ್ತಿ ಐತ್ಲ, ಇದು ಎಫ್ ಐ, ಇದು ಎಫ್ ಐ, ಇದು ಆವೃತ್ತಿ ಎಫ್ ಐ. ಈ ಎಫ್ ಐ ಮತ್ತು ಎಕ್ಸ್ ಐ ಏನ್ ಮಾಡ್ಬೇಕು? ಗುಣಿಸಿ ಎಫ್ ಐ ಎಕ್ಸ್ ಐದು ಕಾಲಮ್ ರೆಡಿ ಮಾಡ್ಕೊಂಡಿದಾರಲ್ಲ, ಅಲ್ಲಿ ಅದ್ರ ಕೆಳಗೆ ಬರ್ಕೋತ ಹೋಗೋಣ. ಬರಿತೀರಿ ಎಲ್ಲರೂ ನನ್ನ ಜೋಡಿ? ಒಂದ್ ಹತ್ಲೆ ಎಷ್ಟು ಅಂತ ಹೇಳ್ಬೇಕು ಮತ್ತೆ ಬರಿಬೇಕು. 10 ಬರಿಬೇಕು, ಬರಿಬೇಕು ಹಂಗ. ಒಂದ್ ಹತ್ಲೆ 10, ಮುಂದೆ ಓಡತ್ತಿಲ್ಲಲ್ಲ, ಹಿಂದೆ ಉಳಿಬೇಡ್ರಿ, ಮುಂದೆ ಹೋಗ್ಬೇಡ್ರಿ. ಅಂದ್ರೆ ಅದಕ್ಕೊಂದು ಕೋಆರ್ಡಿನೇಷನ್ ಇರ್ತೈತೆ. ನಮ್ಮ ಟೀಚಿಂಗ್ಕ ನಿಮ್ಗೆ ಬರೀದಕ್ಕ ನಿಮ್ ಬಿಡಿಸೋದಕ್ಕ ಅರ್ಥ ಆಗೋದಕ್ಕ ಫಾಲೋ ಆಗ್ತೈತಿ. 3 20 60 ಬರೀರಿ ಎಲ್ಲಾರು. 5 3 15, ಮುಂದೊಂದು ಪೂಜೆ ಅಂದ್ರೆ ಎಷ್ಟು? 150. ಬರೀತ್ನಾಗ ಹಿಂಗೆ ಕರೆಕ್ಟ್ ಆರ್ಡರ್ದಾಗ ಬರ್ಕೋತ ಬರ್ರಿ, ಕೂಡ್ಸಾಕ್ ಬರುವಂಗ. ಅವು ಒಂದ್ರ ಕೆಳಗೆ ಒಂದು ಕರೆಕ್ಟ್ ಬರುವಂಗ, ಬಿಡಿ ಸ್ಥಾನ, ಹತ್ತರ ಸ್ಥಾನ, ನೂರ ಸ್ಥಾನ ಬರುವಂಗ. 4 4 16, 160, 160. ಆಮೇಲೆ 52 100 ಆತು. ಈಗ ನಮ್ಮ ಕೆಲಸ ಏನ? ಎರಡು ಮೊತ್ತಗಳನ್ನ ಗೊತ್ತು ಮಾಡ್ಕೋಬೇಕು. ಸಿಗ್ಮಾ ಎಫ್ I X I ಒಂದ್ ಮಾಡ್ಕೋಬೇಕು, ಸಿಗ್ಮಾ ಎಫ್ ಐ ಮಾಡ್ಕೋಬೇಕು. ಈಗ ಮೊದಲು ಈ ಕಡೆಯಿಂದ ಹೋಗೋಣ. ಇಲ್ಲಿ ನೋಡ್ರಿ, 1 3 4, 4 5 9, 9 4 13, 13 1 2 15. ಸಿಗ್ಮಾ ಎಫ್ ಐ ಅನ್ರಿ ಅಥವಾ ಎನ್ ಅನ್ರಿ, ಇದು ಎಷ್ಟು ಬಂತು? 15 ಬಂತು. ಸರಿ ಐತಿ? ನೀವು ಚೆಕ್ ಮಾಡ್ರಿ, 15 ಐತೋ ಇಲ್ಲ? ಸರಿ, ಈಗ ಇದು ಪೂರ್ಣ ಆತು. ಇನ್ನ ಸಿಗ್ಮಾ ಎಫ್ ಐ ಎಕ್ಸ್ ಐಗಳನ್ನ ಕೂಡಿಸ್ಕೊಡು. ಅಷ್ಟು ಕೂಡ್ಸೋಣ. ಇಲ್ಲಿ 0 ಬಂತಿಲ್ಲ ನೋಡ್ರಿ.
10ರ ಸ್ಥಾನ 7, 7 5 12, 12 1 6 18. ಏನ್ರ ತಪ್ಪ್ರೆ ಹೇಳ್ರಿ. 18 ನೀವು ಲಕ್ಷ ಕೊಡ್ಬೇಕು. 1 2 3 4, 480. ಏನಿದು? Sigma F I into X I equal to 480. ಬೇಕಾದ ದತ್ತಾಂಶಗಳನ್ನ ಲೆಕ್ಕಾಚಾರ ಮಾಡ್ಕೊಂಡ್ವಿ, ಮೊತ್ತಗಳನ್ನ ಲೆಕ್ಕಾಚಾರ ಮಾಡ್ಕೊಂಡ್ವಿ. ಇನ್ನು ಸರಾಸರಿ ಕಂಡುಹಿಡಿಯಕ್ಕೆ ಹೋಗೋದು. ಎಲ್ಲಿ ಹೋಗೋದು? ಸೂತ್ರ ತಗೊಂಡು ಹೋಗೋದು. ಸರಿ, ಸರಾಸರಿ ಅಂತ ಬರೀರಿ ಎಲ್ಲರೂ. ಸರಾಸರಿ ಎಕ್ಸ್ ಬಾರ್ ಅಂತ ಸಂಕೇತ ಹಾಕಿರೋದಕ್ಕೆ sigma F I into X I divided by sigma F I. Sigma F I into X I divided by sigma F I. Sigma F I X ಐನ ಬೆಲೆ ಎಷ್ಟೈತಿ? 485. 480 ಬರಲೇ ಇಲ್ಲ, 480. ಆಮೇಲೆ ಸಿಗ್ಮಾ ಎಫ್ ಐ ಅಂದ್ರೆ ಎಷ್ಟೈತಿ? 15 ಐತಿ. 15 ಬರಿಲ್ಲ? ಸರಿ, ಈಗ ಕಡ್ತಾ ಹೊಡಿನು, ಐದರಲ್ಲೇ ಕಡ್ತಾ ಹೊಡಿನು. ಮೊದಲು ಐದರಲ್ಲೇ ಹೋಗ್ತೈತಿ. ಇಲ್ಲಿ ಬಿಡಿಸ್ತಾ ಅಂದ 0 ಐತಿ, ಇಲ್ಲಿ ಐದರಲ್ಲೇ ಹೋಗ್ತೈತಿ. ಐದು ಮೂರ್ಲೆ 15, ಐದು ಒಂಬತ್ತಲೆ 45, ಮೂರು ಉಳಿತು, 30 ಆತು. ಐದು ಎಷ್ಟಲೇ ಹಚ್ತೀರಿ? ಐದು ಆರ್ಲೆ 30, ಮೂರ್ಲೆ ಹೋಗತ್ ನೋಡ್ರಿ. ಮತ್ತೆ ಮೂರ್ ಒಂದ್ಲೆ ಮೂರ್, ಮೂರ್ಲೆ ಒಂಬತ್ತ, ಮೂರೆರಡ್ಲೆ ಆರು, ಅಂದ್ರೆ ಎಷ್ಟು ಬಂತು? 32 ಬಂತು. ಏನ್ ಈಕ್ವಲ್ ಟು? ಸರಾಸರಿ ಈಕ್ವಲ್ ಟು. ಆದ್ದರಿಂದ ಕೊಟ್ಟಿರುವ ದತ್ತಾಂಶಗಳ ಸರಾಸರಿ ಎಷ್ಟು? 32 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇದೇ ರೀತಿ ಮುಂದಿನ ಪ್ರಶ್ನೆ ಹೋಗೋದೈತಿ. ನಿಮಗೆ ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಿದ್ದವರು. ನೀವು ಉತ್ತರದ ಭಾಗದಾಗ ಏನ್ ಮಾಡ್ಬೇಕಂದ್ರ 1 2 3 4 4 ಕಾಲಮ್ ಹಾಕೋಬೇಕು. ನನ್ನ ಜೊತೆನೇ ಹೋಗ್ಬೇಕು, ಹಿಂದುಳಿಬಾರ್ದು, ಪಟ್ ಪಟ್ ಮಾಡ್ಬೇಕು. ಗೆರೆ ಹೊಡ್ಕೋತ್ ಕುಂಡ್ರಬೇಡ್ರಿ. ವಿಷಯ ತಿಳ್ಕೊರಿ ಸಾಕ. ವಿಷಯ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಬಿಡಿಸ್ತಾ ಹೋಗ್ರಿ. ವರ್ಗಾಂತರ, ಆವೃತ್ತಿ, X I, F I, X I ಬರದ್ರ? ಬರದ್ರ ಎಲ್ರು? ಸರಿ, ಈ ಬೆಲೆಗಳನ್ನ ಬರೀರಿ. ಈಗ ಟೈಟಲ್ ಬರ್ಕೊಂಡ್ರೆ ಅಂದ್ಕೊಂಡಿದ್ದೀನಿ. ಈಗ ಬೆಲೆಗಳನ್ನು ಬರೀರಿ. 0 to 10, 10 to 20, 20 to 30, 30 to 40, 40 to 50, 5 8 20 15 7. ಇದು ಸಮಸ್ಯೆಯಲ್ಲಿ ಕೊಟ್ಟಿದ್ದಾರೆ. ಪ್ರಶ್ನೆ ಹೆಂಗ್ ಕೇಳ್ತಾರೆ ಅಂದ್ರೆ, ಕೆಳಗಿನ ದತ್ತಾಂಶಗಳಿಗೆ ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯಿರಿ. ಒಮ್ಮೊಮ್ಮೆ ನೇರ ವಿಧಾನ ಅನ್ನಂಗಿಲ್ಲ, ಸರಾಸರಿ ಕಂಡುಹಿಡ್ರಿ ಅಂತ ಅಂತಾರೆ. ಇದನ್ನ ಬಿಟ್ಟು ಮತ್ತೆ ಬೇರೆ ಇನ್ನೂ ಎರಡು ವಿಧಾನಗಳದಾವ. ಅದ ಹೆಚ್ಚಾನೆಚ್ಚು ನಿಮ್ಗೆ ನೇರ ವಿಧಾನದಿಂದನೇ ಕೇಳ್ತಾರೆ. ಇದ್ರ ಮೇಲೆ ಚಂದಂಗೆ ಪ್ರಾಕ್ಟೀಸ್ ನಿಮ್ಗೆ ಇರಲಿ. ಸರಿ, ಈಗ ಏನ್ ಮಾಡೋಣ? ಮಧ್ಯ ಬಿಂದುಗಳನ್ನು ಬರ್ಕೊಳ್ಳೋಣ. 10 ಮತ್ತು 0 ಕೂಡಿಸ್ರೆ ಎಷ್ಟು? 10ರ ಅರ್ಧ ಎಷ್ಟು? 5. 0 ಇದ್ದದ್ದು 5 ಆತಂದ್ರೆ 5 ಹೆಚ್ಚಾಗೈತೆ ಅಂದ್ರೆ 10 ಇದ್ದು ಎಷ್ಟು ಆಗ್ಬೇಕು? 15 ಆಗ್ಬೇಕ. ಅದನ್ನ ತಿಳ್ಕೊಳ್ಳೋಣ ಈಗ. 20 10 ಕೂಡಿಸ್ರೆ ಎಷ್ಟು? 30. 30ರ ಅರ್ಧ ಎಷ್ಟು? 15. ಸರಿ ಐತೋ ಇಲ್ಲ? ಹಾ, ಹಂಗಂದ್ರೆ 20 ಇದ್ದು ಎಷ್ಟು ಆಗ್ಬೇಕು? 25. 30 ಇದ್ದಿದ್ದ 35, 40 ಇದ್ದಿದ್ದ 45. ಈ ಕಾಲಮ್ ಪೂರ್ಣ ಮಾಡ್ರಿ ಎಕ್ಸ್ I.
ವರ್ಗಾಂತರದ ಮಧ್ಯಬಿಂದುಗಳನ್ನ ಗೊತ್ತು ಮಾಡ್ಕೊಂಡ್ವಿ ಅಥವಾ ಬರ್ಕೊಂಡ್ವಿ, ನಾವು ತಿಳ್ಕೊಂಡು ಬರ್ಕೊಂಡ್ವಿ. ಇನ್ನೇನ್ ಮಾಡ್ಬೇಕಾಗೈತಿ? ಇದು ಆವೃತ್ತಿ ನಿಮ್ಗೆ ಎಫ್ ಐ, ಇದು ಎಫ್ ಐ ಮತ್ತೆ ಎಕ್ಸ್ ಐ ಏನ್ ಮಾಡ್ಬೇಕು? ಗುಣಿಸ್ಬೇಕು, ಲಾಸ್ಟ್ ಕಾಲಮ್ದಾಗ ಬರಿಬೇಕು. ಕೊನೆಯ ಕಾಲಮ್ ಐತ್ಲ, ಕೊನೆಯ ಕಂಬ ಸಾಲ ಐತ್ಲ, ಅಲ್ಲಿ ಬರಿಬೇಕು. ಐದು ಐದ್ಲೆ 25. ಎಲ್ಲರಿಗೂ ಮಗ್ಗಿ ಬರ್ತಾವಲ್ಲ? ಐದು ಐದ್ಲೆ 25, ಸರಿನಾ? ಐದು ಐದ್ಲೆ 25. 15 ಎಂಟ್ಲೆ, 15 ಎಂಟ್ಲೆ 120. ಕರೆಕ್ಟ್ ಹೇಳ್ತೀರಿ? ಹಾ, 25 ಇಪ್ಪತ್ಲೆ 500 ಅಲ್ಲ, 500. ಆಮೇಲೆ 35 15 ಗುಣಿಸ್ರಿ ಜನ, ಕರೆಕ್ಟ್ ಹೇಳ್ರಿ ನೀವು. ಲಾಸ್ಟ್ ಅದನ್ನ ಬರಿತೀನಿ ಇಲ್ಲಿ. ಏಳು ಐದ್ಲೆ 35, ಮೂರು ಕೈಲ, ಏಳು ನಾಲ್ಕಲೆ 28, ಒಂದು ಮೂರ 31, 315. 15 35 ಗುಣಿಸಿ ಹೇಳ್ರಿ, ಎಷ್ಟು? 525. ಎಲ್ಲರೂ ಮಾಡ್ರಿ. ಇಷ್ಟ ಬಂತಿಲ್ಲ ನೋಡ್ರಪ್ಪ ಎಲ್ಲಾರ್ದು. ಆಮೇಲೆ ಲಾಸ್ಟ್ದು ಗುಣಿಸಿ ನೋಡ್ರಿ, ಏಳ 45 ಗುಣಿಸಿ ರೇಟ್ ಬರ್ತೈತಿಲ್ಲ ನೋಡ್ರಿ, ನೀವು ಕನ್ಫರ್ಮ್ ಮಾಡ್ಕೊರಿ. ಐತಿ? ಹಾ, ಇವತ್ತನ್ನ ಕೂಡ್ಸೋಣ ನೋಡ್ರಿ. ಐದ ಎಂಟ 13, 13 ಒಂದ್ ಐದ ಎಷ್ಟ? 18, 18 ಒಂದ್ ಏಳು ಎಷ್ಟ? 25. ಎರಡ ಮೂರ ನಾಲ್ಕೈದ 55 ಆತ ಇಲ್ಲ ಅದು? ಎನ್ ಅಂತನೂ ಬರಿಬೋದು, ಹಿಂಗೂ ಬರಿಬೋದು. ಆವೃತ್ತಿಯ ಬೆಲೆ ಮೊತ್ತ ಎಷ್ಟು? 55. ಎಲ್ಲರ ತಪ್ಪರೆ ಹೇಳ್ರೆ 2 3 4 5 ಕರೆಕ್ಟ್ ಐತ್ಲಾ? 7 5 12, 12 1 8, 25 25 ಸರಿ ಐತಿ. ಇನ್ನು ಇವತ್ತನ್ನ ಕೊಡ್ಸ್ರಿ. Sigma F I X I, sigma F I into X I equal to ಐದು ಮೂರ್ಲೆ 15, ಮೂರ್ ಅದಾವ ಐದುಗಳು, ಐದು ಮೂರು ಅದಾವ ಅಲ್ಲಿ 15, ಎರಡು ಎರಡು ನಾಲ್ಕು, ನಾಲ್ಕು ಎರಡು ಆರು, ಆರು ಒಂದು ಏಳು, ಏಳು ಒಂದು ಎಂಟು, ಮೂರು ಐದು ಎಂಟು, ಟೋಟಲ್ ಎಷ್ಟು? 1485. 14 ಬರ್ತೈತಿಲ್ಲ ಅದು? 10 11 14, 1485, 1485. ನೀವು Target 40 book ಇಟ್ಕೊಂಡಲ್ಲ ಸ್ವಲ್ಪ ಬಿಡಿಸಿದ ಉತ್ತರ ಲಾಸ್ಟ್ ಕರೆಕ್ಟ್ ಐತಿಲ್ಲ ನೋಡ್ಕೋತ ಹೋದ್ರೆ, ಅಂದ್ರೆ ಎಲ್ಲರ ಕುಡ್ಸು ತಪ್ಪಿದ್ದು ಅಂದ್ರೆ ಗೊತ್ತಾಗತ್ತೆ. ಮೆಥಡ್ ಎಲ್ಲ ಕರೆಕ್ಟ್ ಇರ್ತೈತಿ, ಸಣ್ಣ ಪುಟ್ಟ ತಪ್ಪಾಗಿದ್ದು ಗೊತ್ತಾಗ್ತಾವ. ಇನ್ಮೇಲೆ ಏ ವೈರ್ ಐತಿ ಅಲ್ಲಿ ಸಾಕೋಸ್ ಬಾ, ಒಂದ್ 2 ಮಿನಿಟ್ ತಡಿ, ನಾ ಹೇಳ್ತೀನಿಲ್ಲ ಒಂದು ನಿಲ್ಲಿಲ್ಲ ನೋಡ್ರಿ ಏನಾಯ್ತು. ಸರಾಸರಿ ಬರೀರಿ, comma X bar is equal to sigma F I into X I divided by sigma F I. ಅಲ್ಲಿ ಎನ್ ಹಾಕೊಂಡಿದ್ದೇನೆ ಈಗ, ಏನ್ ಹಾಕೊಂಡು ಸೂತ್ರ ಇಲ್ಲಿ ಎನ್ ಅಂತ ತಗೊಳ್ಳೋಣ. ಹಿಂಗೂ ಇಡ್ತಾರೆ, ಹೆಂಗೂ ಬರಿಬೋದು, ಎನ್ನು ಬರಿಬೋದು. ಇಲ್ಲಿ ಎನ್ ಹಾಕೊಂಡಿದೆ ನೋಡ್ರಿ, ಎನ್ ಸಿಗ್ಮಾ ಎಫ್ I ಬದ್ಲಿ. ಸಿಗ್ಮಾ ಎಫ್ I X I ಅಂದ್ರೆ ಎಷ್ಟೈತೆ ನೋಡ್ರಿ? 1485. ಎನ್ ಬೆಲೆ ಎಷ್ಟೈತೆ ನೋಡ್ರಿ? 55 ಐತಿ. 55 ಬರೋಣ. ಐದರಲ್ಲೇ ಕಟ್ತಾ ಹೊಡ್ರಿ ಈಗ ಮೊದಲು. ಐದ ಒಂದ್ಲೆ ಐದು ಒಂದ್ಲೆ, ಐದ ಎರಡ್ಲೆ 10, ನಾಲ್ಕು ಉಳಿತು 48 ಆತು, ಐದು ಒಂಬತ್ಲೆ 45, ಮೂರು ಉಳಿತು 35 ಆತು, ಐದು ಏಳೆ 35. ಈಗ ಹನ್ನೊಂದ್ಲೆ ಹೋಗ್ತಿರ್ಬೇಕು ನೋಡ್ರಿ. ಹನ್ನೊಂದು ಎರಡ್ಲೆ 22, ಹನ್ನೊಂದು ಎರಡ್ಲೆ 22 ಉಳಿತು ಎಷ್ಟ? ಏಳು ಉಳಿತು. ಹನ್ನೊಂದು ಏಳೆ 77, 27 ಬಂತಿಲ್ಲ. ಕೊಟ್ಟಿರುವ ದತ್ತಾಂಶಗಳ ಸರಾಸರಿ ಎಷ್ಟು? 27.